ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ. ಎ ಇತಿಹಾಸದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಪುಟ ಸಂಖ್ಯೆ 245ರಲ್ಲಿರುವಂಥದ್ದು ಕಾರ್ನವಾಲಿಸಿನ ಆಡಳಿತ ಸುಧಾರಣೆಗಳು. ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆ. ಮೊದಲಿಗೆ ಕಾರ್ನವಾಲಿಸ್ನ ಬಗ್ಗೆ ತಿಳಿದುಕೊಳ್ಳುವ. ಬ್ರಿಟಿಷರ ಆಳ್ವಿಕೆಯ ಇತಿಹಾಸದಲ್ಲಿ ಕಾರ್ನವಾಲಿಸ್ನ ಆಳ್ವಿಕೆಯು ಪ್ರಮುಖ ಅಧ್ಯಯನವಾಗಿತ್ತು. ಆವಾಗ ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಇದ್ದಂಥ ಒಬ್ಬ ರಾಜ ಕಾರ್ನವಾಲಿಸ್. ಅವನು ಯಾವ ರೀತಿ ಆಡಳಿತವನ್ನು ಮಾಡಿದ, ಆಡಳಿತ ಸುಧಾರಣೆಗಳೇನು, ಎಲ್ಲವನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಹೋಗುವ. ಭಾರತದಲ್ಲಿ ಕಾರ್ನವಾಲಿಸನು ವಾರೆನ್ ಹೆಸ್ಟಿಂಗ್ ಸ್ಥಾಪಿಸಿದ ಆಡಳಿತ ವ್ಯವಸ್ಥೆಯ ಎಳೆಗಳನ್ನೆಲ್ಲ ಹಿಡಿದುಕೊಂಡು ಅದರ ಮೇಲಿನ ಭವ್ಯ ಸೌಧವನ್ನು ನಿರ್ಮಾಣ ಮಾಡಿದನು. ಕಾರ್ನವಾಲಿಸನು ನಿರ್ಮಿಸಿದ ಆಡಳಿತ ಪದ್ಧತಿಯು ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಅಂತ್ಯಗೊಳ್ಳುವವರೆಗೂ ಹೆಚ್ಚು ಕಡಿಮೆ ಮುಂದುವರಿಯಿತು. ಕಾರ್ನವಾಲಿಸ್ ಆಡಳಿತ ಮಾಡಿದಾನೆ ಯಾವಾಗ ತನಕ ಅಂದರೆ ಬ್ರಿಟಿಷರು ಇರುವಾಗ, ನಮ್ಮ ಭಾರತ ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆ ಇದ್ದಂಥ ಅಂತ್ಯದವರೆಗೂ ಕೂಡ ಕಾರ್ನವಾಲಿಸ್ ಆಡಳಿತವನ್ನು ಮಾಡಿರ್ತಾರೆ. ಕಾರ್ನವಾಲಿಸ್ನ ಆಡಳಿತ ಸುಧಾರಣೆಗಳನ್ನು ನೋಡಿದರೆ, ಆಡಳಿತ ಸೇವಾ ವ್ಯವಸ್ಥೆಯನ್ನು ಅವರು ಅಂತಾರಾಷ್ಟ್ರೀಯ ರೀತಿಯಲ್ಲಿ ಮಾಡಿದ್ದಾರೆ. ಐರೋಪ್ಯೀಕರಣಗೊಳಿಸಿದನು. ಅಂದರೆ ಹೊರದೇಶದಲ್ಲಿ ಯಾವ ರೀತಿಯನ್ನು ಮಾಡ್ತಾಯಿದ್ರು ಆಡಳಿತವನ್ನು, ಅದೇ ರೀತಿಯ ವ್ಯವಸ್ಥೆಯನ್ನು ಅವನು ಮಾಡಿದ. ಇದರ ಮೂಲಕ ಐರೋಪ್ಯ ಜನಾಂಗದ ಶ್ರೇಷ್ಠತೆಯ ಅಂಶವನ್ನು ಜಾರಿಗೆ ತಂದನು. ಈ ಕಾರ್ನವಾಲಿಸನು ಭಾರತೀಯರನ್ನು ಅಪ್ರಮಾಣಿಕರೆಂದು ಬಗೆದು ಎಲ್ಲ ಹುದ್ದೆಗಳು, ಅದರಲ್ಲಿರುವ ಉನ್ನತ ಹಾಗೂ ಹೊಣೆಗಾರಿಕೆಯ ಹುದ್ದೆಗಳು ಕೇವಲ ಯುರೋಪಿಯನ್ನರಿಗೆ ಮಾತ್ರ ಮೀಸಲಾಗಿರಬೇಕೆಂದು ತೀರ್ಮಾನಿಸಿದ. ನೋಡಿ, ನಮ್ಮ ದೇಶಕ್ಕೆ ಬಂದು, ಅಂದರೆ ನಮ್ಮ ಭಾರತ ದೇಶಕ್ಕೆ ಬಂದು ಭಾರತ ದೇಶದಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದಂತಹ ಈ ಕಾರ್ನವಾಲಿಸ್ ಯಾವ ರೀತಿ ತಿಳ್ಕೊಂಡ ಅಂದರೆ, ನಾವು ನಮ್ಮನ್ನು ಅಂದರೆ ಭಾರತೀಯರನ್ನು ಅಪ್ರಮಾಣಿಕರು, ಪ್ರತಿಯೊಬ್ಬರ ಭಾರತೀಯರು ಕೂಡ ಅಪ್ರಮಾಣಿಕ ಅಂತ ಹೇಳಿದ. ಯಾರು? ಕಾರ್ನವಾಲಿಸ್. ನಾನು ಹೇಳಿರುವಂಥದ್ದಲ್ಲ, ಕಾರ್ನವಾಲಿಸ್ ಹೇಳ್ತಾನೆ, ಈ ಭಾರತೀಯರೆಲ್ಲ ಯಾರಾಗಿದ್ದಾರೆ ಅವರು ಅಪ್ರಮಾಣಿಕರು, ಯಾರು ಕೂಡ ಪ್ರಾಮಾಣಿಕರಿಲ್ಲ. ಆದ ಕಾರಣ ಅವನೇನು ಮಾಡಿದ ಅಂದರೆ ಎಲ್ಲ ಹುದ್ದೆಗಳನ್ನು, ಉನ್ನತ ಅಧಿಕಾರವನ್ನು, ಉನ್ನತ ಹೊಣೆಗಾರಿಕೆಯನ್ನು ಎಲ್ಲವನ್ನು ಕೂಡ ಯುರೋಪಿಯನ್ನರಿಗೆ ಕೊಟ್ಟ, ಹೊರದೇಶದ ಜನರಿಗೆ ಕೊಟ್ಟ, ಭಾರತೀಯರಿಗೆ ಯಾವುದನ್ನು ಕೂಡ ಕೊಡಲಿಲ್ಲ. ಸರ್ ಜಾನ್ ಶೋರ್ ಹೇಳುವಂತೆ ಬ್ರಿಟಿಷರ ಮೂಲ ತತ್ವವೇನೆಂದರೆ ಎಲ್ಲ ವಿಧದಲ್ಲೂ ಕೂಡ ಭಾರತವನ್ನು ಗುಲಾಮ ದೇಶವನ್ನಾಗಿಸುವುದು, ಅದರ ಮೂಲಕ ತನ್ನ ಎಲ್ಲ ಹಿತಾಸಕ್ತಿಗಳು ಹಾಗೂ ಲಾಭಗಳನ್ನು ತಮ್ಮದಾಗಿಸಿಕೊಳ್ಳುವುದೇ ಆಗಿತ್ತು. ನೋಡಿ, ಎಷ್ಟು ಹೊಟ್ಟೆ ಉರಿತದೆ ಅಂದರೆ, ನಮ್ಮ ಭಾರತ ದೇಶದಲ್ಲಿದ್ದುಕೊಂಡು ಭಾರತ ದೇಶವನ್ನು ಆಳ್ವಿಕೆಯನ್ನು ಮಾಡುವಂತಹ ಯುರೋಪಿಯನ್ನರು ಅವರು ಏನು ಮಾಡಿದರು ಅಂದರೆ, ನಾವುಗಳೆಲ್ಲ ಅಪ್ರಾಮಾಣಿಕರು ಅಂತ ಹೇಳಿ ನಮಗೆ ಯಾವುದೇ ಹುದ್ದೆಯನ್ನು ಕೊಡಬಾರದು ಅಂತ ಯೋಚನೆ ಮಾಡಿದರು. ಯಾಕೆ ಅಂದರೆ ಅವರ ಕಪಿಮುಷ್ಟಿಯಲ್ಲಿ ನಾವಿರಬೇಕು, ಅವರ ಗುಲಾಮದಲ್ಲಿ ನಾವಿರಬೇಕು, ಭಾರತ ದೇಶವನ್ನೇ ಗುಲಾಮತನದಲ್ಲಿ ಇರಿಸ್ಕೊಳ್ಬೇಕು ಎನ್ನುವಂತಹ ಒಂದು ಆಸೆ ಅವರದಾಗಿತ್ತು. ಆದರೂ ಭಾರತದಲ್ಲಿ ಇಂಡಿಯನ್ ಸಿವಿಲ್ ಸರ್ವಿಸ್ ಆಡಳಿತ ಸೇವಾ ವ್ಯವಸ್ಥೆಯನ್ನು ರೂಪಿಸಿದ ಕೀರ್ತಿ ಕಾರ್ನವಾಲಿಸ್ದಾಗಿತ್ತು. ಅಷ್ಟಾದರೂ ಕೂಡ ಇಂಡಿಯನ್ ಸಿವಿಲ್ ಸರ್ವೀಸನ್ನು ಭಾರತೀಯರಿಗೆ ಕೊಡ್ತಾನೆ. ಕಾರ್ನವಾಲಿಸನು ಕಂಪನಿಯ ಆಡಳಿತ ಸೇವಾ ವ್ಯವಸ್ಥೆಯಲ್ಲಿದ್ದ ಭ್ರಷ್ಟಾಚಾರ ಹಾಗೂ ನ್ಯೂನತೆಗಳನ್ನು ಕೂಲಂಕುಷವಾಗಿ ವಿಮರ್ಶಿಸಿ ಅವುಗಳನ್ನು ನಿವಾರಿಸಲು ಪ್ರಯತ್ನಿಸ್ತಾನೆ. ಎಷ್ಟೇ ಆದರೂ ಕೂಡ ಕಾರ್ನವಾಲಿಸ್ ಉತ್ತಮ ಆಡಳಿತಗಾರ ಆಗಿದ್ದ. ಭ್ರಷ್ಟಾಚಾರವನ್ನೆಲ್ಲ ತಡೆಗಟ್ಟಲಿಕ್ಕೆ ತುಂಬಾ ಶ್ರಮಪಟ್ಟ. ಅದರಲ್ಲಿರುವಂತಹ ನ್ಯೂನತೆಗಳೇನು ಎಂಬುದನ್ನೆಲ್ಲ ಸರಿಯಾಗಿ ಅರಿತುಕೊಂಡು ಅದನ್ನೆಲ್ಲ ಕೂಡ ನಿವಾರಿಸಲಿಕ್ಕೆ ಪ್ರಯತ್ನ ಪಟ್ಟವನು ಕಾರ್ನವಾಲಿಸ್. ಹೆಚ್ಚಿನ ವೇತನವನ್ನು ಕೊಟ್ಟ, ಕಟ್ಟುನಿಟ್ಟಾದ ಶಿಸ್ತನ್ನು ಮಾಡಿದ. ಐರೋಪೀಕರಣಗಳು ಎಲ್ಲ ನ್ಯೂನತೆಗಳಿಗೂ ಕೂಡ ನಿವಾರಣೋಪಾಯಗಳಾಗಿದ್ದವು. ಕಡಿಮೆ ಸಂಬಳವೇ ಭ್ರಷ್ಟಾಚಾರಕ್ಕೆ ಕಾರಣವೆಂದು ಅವನಿಗೆ ಗೊತ್ತಿತ್ತು. ಅವನು ಹೇಳ್ತಾ ಇದ್ದ, ಈ ಭ್ರಷ್ಟಾಚಾರ ಆಗಲಿಕ್ಕೆ ಕಾರಣ ಏನು ಅಂದರೆ, ಭ್ರಷ್ಟಾಚಾರ ಆಗಬೇಕಾದ್ರೆ ಈ ಕಡಿಮೆ ಸಂಬಳ ಸಿಗ್ತದಲ್ಲ, ಕಡಿಮೆ ಸಂಬಳ ಸಿಕ್ಕಿದಾಗ ಏನು ಮಾಡ್ತಾರೆ ಜನರು ಅಂತ ಹೇಳಿದರೆ, ಅಧಿಕಾರದಲ್ಲಿದ್ದುಕೊಂಡು ಅವರು ಹೆಚ್ಚಿನ ಹಣಕ್ಕೋಸ್ಕರ ಕೆಲವೊಂದು ಕೆಲಸಗಳನ್ನು ಮಾಡಬೇಕು ಅಂತಾದರೆ ಹಣವನ್ನು ಪಡೆದುಕೊಳ್ತಾರೆ. ಕಡಿಮೆ ಸಂಬಳವೇ ಭ್ರಷ್ಟಾಚಾರಕ್ಕೆ ಕಾರಣವೆಂದು ಭಾವಿಸಿ ಅವನೇನು ಮಾಡ್ತಾನೆ, ವೇತನವನ್ನು ಹೆಚ್ಚಿಸ್ತಾನೆ. ಅವನ ಬುದ್ಧಿವಂತಿಕೆ ನೋಡಿ, ಅವನು ಎಷ್ಟು ಯೋಚನೆ ಮಾಡಿದ್ದ ಅಂದರೆ, ಭ್ರಷ್ಟಾಚಾರ ಯಾಕೆ ಆಗ್ತದೆ ಅಂದರೆ ಕಡಿಮೆ ಸಂಬಳ ಇದ್ದಾಗ ಭ್ರಷ್ಟಾಚಾರ ಆಗ್ತದೆ, ಆದ್ದರಿಂದ ನಾವು ಸಂಬಳವನ್ನೇ ಹೆಚ್ಚು ಮಾಡಿದರೆ ಭ್ರಷ್ಟಾಚಾರಕ್ಕೆ ಆಗಲಿಕ್ಕಿಲ್ಲ ಎನ್ನುವಂಥದ್ದು ಅವನ ಯೋಚನೆಯಾಗಿತ್ತು. ಇದರೊಂದಿಗೆ ಕಂಪನಿಯ ಅಧಿಕಾರಗಳ ವೈಯಕ್ತಿಕ ವ್ಯಾಪಾರವನ್ನು ಕೂಡ ಕೊನೆಗೊಳಿಸಿದನು. ಒಟ್ಟಿನಲ್ಲಿ ಕಾರ್ನ್ವಾಲಿಸನು ಸಾರ್ವಜನಿಕ ಆಡಳಿತ ಸೇವಾ ವ್ಯವಸ್ಥೆಯಲ್ಲಿ ಹೊಸ ಪರಂಪರೆಯನ್ನು ನಿರ್ಮಾಣ ಮಾಡ್ತಾನೆ. ಏನೆಲ್ಲ ಸುಧಾರಣೆಗಳನ್ನು ಮಾಡ್ತಾನೆ? ನ್ಯಾಯಾಂಗ ಸುಧಾರಣೆಯನ್ನು ಮಾಡ್ತಾನೆ, ಸೈನಿಕ ಹಾಗೂ ವಾಣಿಜ್ಯ ಸುಧಾರಣೆಗಳನ್ನು ಮಾಡುವಂಥದ್ದು, ಆರ್ಥಿಕ ಸುಧಾರಣೆಗಳನ್ನು ಮಾಡುವುದು, ಕಾಯಂ ಜಮೀನ್ದಾರ್ ಪದ್ಧತಿಯನ್ನು ಮಾಡಿದ. ಜಮೀನ್ದಾರ್ ಪದ್ಧತಿಯ ಪರಿಣಾಮಗಳು ಕೂಡ ಆಡಳಿತಾತ್ಮಕ ಪರಿಣಾಮ, ರಾಜಕೀಯ ಪರಿಣಾಮ, ಆರ್ಥಿಕ ಪರಿಣಾಮ, ಸಾಮಾಜಿಕ ಪರಿಣಾಮಗಳು ಕೂಡ ಆಗುವಂಥದ್ದನ್ನು ಕಾಣಬಹುದು. ಮೊದಲನೇದಾಗಿ ನ್ಯಾಯಾಂಗ ಸುಧಾರಣೆಯನ್ನು ಮಾಡಿದ. ಲಾರ್ಡ್ ಕಾರ್ನವಾಲಿಸಿನ ಅತಿ ಶ್ರೇಷ್ಠ ಕೊಡುಗೆ ಎಂದರೆ ನ್ಯಾಯಾಂಗದಲ್ಲಿ ಸುಧಾರಣೆ ಮಾಡಿರುವಂಥದ್ದು. 1793ರಲ್ಲಿ ಕಾರ್ನವಾಲಿಸನು ಕೋಡನ್ನು ಜಾರಿಗೆ ತರ್ತಾನೆ. ಏನು ಕೋಡು? ಇದರ ಪ್ರಕಾರ ಇನ್ನು ಮುಂದೆ ಕಲೆಕ್ಟರನು ಕೇವಲ ಕಂದಾಯ ವಸೂಲಿ ಮಾಡತಕ್ಕದ್ದಾಗಿತ್ತು. ಅವನ ಎಲ್ಲ ನ್ಯಾಯ ಆಡಳಿತದ ಅಧಿಕಾರವನ್ನು ರದ್ದು ಮಾಡಿದ. ಅಷ್ಟೇ ಅಲ್ಲದೆ ಜಿಲ್ಲೆಯ ಸಿವಿಲ್ ನ್ಯಾಯಾಲಯದಲ್ಲಿ ಜಿಲ್ಲಾ ನ್ಯಾಯಾಧೀಶರನ್ನು ನೇಮಿಸಲಾಯಿತು. ಜಿಲ್ಲಾ ನ್ಯಾಯಾಧೀಶರಿಗೆ ಪೊಲೀಸ್ ಹಾಗೂ ನ್ಯಾಯ ವಿತರಣೆಯ ಅಧಿಕಾರವನ್ನು ಕೊಡ್ತಾನೆ.
ಕೆಳಗಿನಿಂದ ಮೇಲಿನ ಹಂತದವರೆಗೆ ಸಿವಿಲ್ ನ್ಯಾಯಾಲಯಗಳನ್ನು ಸ್ಥಾಪಿಸಿ ಅತಿ ಕೆಳ ಹಂತದಲ್ಲಿ ಮುನ್ಸಿಫ್ ಕೋರ್ಟ್ಗಳಿದ್ದವು. ಅವುಗಳಿಗೆ ಭಾರತೀಯರನ್ನು ಕೂಡ ನೇಮಿಸ್ತಾನೆ. ಅನಂತರ ರಿಜಿಸ್ಟರ್ ನ್ಯಾಯಾಲಯ, ಅವುಗಳಿಗೆ ಐರೋಪ್ಯ ಅಂದರೆ ಯುರೋಪಿಯನ್ ಅಧಿಕಾರಿಗಳನ್ನು ನೇಮಕ ಮಾಡ್ತಾನೆ. ಅನಂತರ ಜಿಲ್ಲಾ ನ್ಯಾಯಾಲಯಗಳಿದ್ದವು. ಅದರ ಮೇಲೆ ಕಲ್ಕತ್ತಾ, ಮುರ್ಷಿದಾಬಾದ್, ಢಾಕಾ, ಪಾಟ್ನಾಗಳಲ್ಲಿ 4 ಪ್ರಾಂತೀಯ ನ್ಯಾಯಾಲಯಗಳು. ಕೊನೆಗೆ ಕಲ್ಕತ್ತಾದಲ್ಲಿ ಸದರ್ ದಿವಾನಿ ಅದಾಲತ್, ಅದರ ಅಧ್ಯಕ್ಷರು ಗವರ್ನರ್ ಜನರಲ್ ಹಾಗೂ ಅವನ ಕೌನ್ಸಿಲ್ ಸದಸ್ಯರು ಆಗಿದ್ದರು. ಈ ರೀತಿಯ ನ್ಯಾಯಾಲಯದ ಸುಧಾರಣೆಗಳನ್ನು ಮಾಡಿ ಬೇರೆ ಬೇರೆ ನ್ಯಾಯಾಲಯಗಳನ್ನೆಲ್ಲ ಮಾಡ್ತಾ ವ್ಯವಸ್ಥೆಯನ್ನು ಮಾಡ್ತಾನೆ. ಕಾರ್ನವಾಲಿಸನು ಜಾರಿಗೆ ತಂದಂತಹ ನ್ಯಾಯಾಂಗ ವ್ಯವಸ್ಥೆಯು ಪಾಶ್ಚಾತ್ಯರ ಸಮಾನತೆಯ ವ್ಯವಸ್ಥೆಯನ್ನಾಧರಿಸಿತ್ತು. ಇನ್ನು ಸೈನಿಕ ಮತ್ತು ವಾಣಿಜ್ಯ ಸುಧಾರಣೆಗಳನ್ನು ಮಾಡ್ತಾನೆ. ಕಾರ್ನವಾಲಿಸನು ಹಿಂದೆ ಜಮೀನ್ದಾರರಾಗಿದ್ದ ರಕ್ಷಣಾ ಅಧಿಕಾರವನ್ನು ಕೊನೆಗಾಣಿಸಿ ಆಧುನಿಕ ಪೊಲೀಸ್ ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ. 1791ರಲ್ಲಿ ಕಲ್ಕತ್ತಾದಲ್ಲಿ ಪೊಲೀಸ್ ಸೂಪರಿಂಟೆಂಡೆಂಟರನ್ನು ನೇಮಿಸಿ ರಕ್ಷಣಾ ಜವಾಬ್ದಾರಿಯನ್ನು ಕೊಡ್ತಾನೆ. ಭ್ರಷ್ಟಾಚಾರ ನಿಯಂತ್ರಣಕ್ಕಾಗಿ ಪೊಲೀಸ್ ಅಧಿಕಾರಿಗಳ ವೇತನವನ್ನು ಕೂಡ ಹೆಚ್ಚು ಮಾಡ್ತಾನೆ. ವಾಣಿಜ್ಯದ ಸುಧಾರಣೆಗಳು ಕಾರ್ನವಾಲಿಸಿನ ಪ್ರಮುಖ ಸುಧಾರಣೆಗಳಾಗಿದೆ. ವಾಣಿಜ್ಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿತ್ತು. ಯುರೋಪಿನ ಮಾರುಕಟ್ಟೆಯಲ್ಲಿ ಕಂಪನಿಯ ಉತ್ಪನ್ನಗಳು ಅತೀ ಕಡಿಮೆ ಬೆಲೆಗಳಲ್ಲಿ ಮಾರಾಟವಾಗುತ್ತಿದ್ದವು. ಇದರಿಂದ ಕಂಪನಿಗೆ ಅಪಾರ ನಷ್ಟವಾಗ್ತಾ ಇತ್ತು. ಆದರೆ ಕಂಪನಿಯ ನೌಕರರು ಖಾಸಗಿಯಾಗಿ ಅಪಾರ ಲಾಭವನ್ನು ಮಾಡ್ತಾಯಿದ್ರು. ಕಾರ್ನವಾಲಿಸನು ವಾಣಿಜ್ಯದ ಬೋರ್ಡ್ನ ಸದಸ್ಯರ ಸಂಖ್ಯೆಯ 11 ಇದ್ದದ್ದು 11ರಿಂದ 5ಕ್ಕೆ ಇಳಿಸ್ತಾನೆ. ಮಧ್ಯವರ್ತಿಗಳ ಮೂಲಕ ಉತ್ಪನ್ನಗಳನ್ನು ಖರೀದಿಸುವ ಪ್ರಕ್ರಿಯೆ ನಿಂತು ವಾಣಿಜ್ಯದ ರೆಸಿಡೆಂಟರ್ ಹಾಗೂ ಏಜೆಂಟರ ಮೂಲಕ ಕಂಪನಿಯು ಖರೀದಿಸಲಾರಂಭಿಸಿತು. ಈ ವಾಣಿಜ್ಯದ ರೆಸಿಡೆಂಟರು ಉತ್ಪಾದಕರಿಗೆ ಹಣ ನೀಡಿ ಬೆಲೆಯನ್ನು ನಿಗದಿ ಮಾಡ್ತಾಯಿದ್ರು. ಇದರಿಂದಾಗಿ ಕಂಪನಿಗೆ ಅಗ್ಗದ ಬೆಲೆಯಲ್ಲಿ ವಸ್ತುಗಳು ಸಿಗ್ತಾಯಿತ್ತು. ಒಟ್ಟಿನಲ್ಲಿ ಕಾರ್ನವಾಲಿಸನು ವಾಣಿಜ್ಯ ಸುಧಾರಣೆಗಳ ಮೂಲಕ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಸ್ಥಿರತೆಯನ್ನು ಮೂಡಿಸ್ತಾನೆ. ಆರ್ಥಿಕ ಸುಧಾರಣೆಗಳು, ಕಾಯಂ ಜಮೀನ್ದಾರ ಪದ್ಧತಿಗಳನ್ನೆಲ್ಲ ಮಾಡ್ತಾರೆ. ಭಾರತವು ಗ್ರಾಮೀಣ ರಾಷ್ಟ್ರವಾಗಿದೆ. ಹಳ್ಳಿಗಳು ಭಾರತದ ಜೀವಾಳ. ತುಂಬ ಹಳ್ಳಿಗಳಿತ್ತು. ಈಗ ಮೊದಲಿಗೆ ತುಂಬ ಹಿಂದಿನ ಕಾಲದಲ್ಲಿ ನೋಡಿದರೆ ಭಾರತದಲ್ಲಿ ತುಂಬ ಹಳ್ಳಿಗಳೆಲ್ಲ ಇರ್ತಿದ್ವು. ಈ ಹಳ್ಳಿಗಳು ಬೇರೆ ಬೇರೆ ಅನಾದಿ ಕಾಲದಿಂದಲೂ ರೈತರು ಹಾಗೂ ಗ್ರಾಮಗಳ ಅಭಿವೃದ್ಧಿಗಾಗಿ ರಾಜ ಮಹಾರಾಜರು, ಆಡಳಿತ ವರ್ಗದವರು ಅನೇಕ ಕ್ರಮಗಳನ್ನು ಕೂಡ ಕೈಗೊಳ್ತಾ ಇದ್ದರು. ರೈತರು ನೀಡುತ್ತಿದ್ದ ಭೂಕಂದಾಯ ರಾಜ್ಯದ ಪ್ರಮುಖ ವರಮಾನ ಆಗಿತ್ತು. ಇದೆಲ್ಲ ಕೂಡ ಆರ್ಥಿಕ ಸುಧಾರಣೆಯಲ್ಲಿ ಯಾವ ರೀತಿಯೆಲ್ಲ ಬದಲಾವಣೆಗಳನ್ನು ಮಾಡಿದ್ದಾನೆ ಎಂಬುದನ್ನು ಎಲ್ಲ ವಿವರಣೆಗಳನ್ನು ಒಮ್ಮೆ ಓದ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ಜಸ್ಟ್ ನೀವು ಪಾಯಿಂಟ್ಸನ್ನು ಓದಿದರೆ ಸಾಕು. ಕಾರ್ನವಾಲಿಸ್ ಯಾವ ರೀತಿಯ ಸುಧಾರಣೆಗಳನ್ನು ಮಾಡಿದ, ಮುಖ್ಯವಾಗಿ ನಿಮಗೆ ನ್ಯಾಯಾಂಗ ಸುಧಾರಣೆಯನ್ನು ಮಾಡಿದ, ಸೈನಿಕ ಮತ್ತು ವಾಣಿಜ್ಯ ಸುಧಾರಣೆಗಳನ್ನು ಮಾಡಿದ, ಆರ್ಥಿಕ ಸುಧಾರಣೆಗಳನ್ನು ಮಾಡಿದ, ಕಾಯಂ ಜಮೀನ್ದಾರ್ ಪದ್ಧತಿಗಳನ್ನು ಮಾಡಿದ ಎನ್ನುವಂಥ ವಿಚಾರಗಳು ಸರಿಯಾಗಿ ನೆನಪಲ್ಲಿರಬೇಕು. ನಂತರ ಅದರ ಒಳಗಿರುವಂಥ ವಿಚಾರಗಳನ್ನು, ಏನೇ ರೀತಿಯ ವ್ಯವಸ್ಥೆಯನ್ನು ಮಾಡಿದೆ ಎನ್ನುವಂಥದ್ದು ಸ್ವಲ್ಪ ಅದನ್ನು ಅರ್ಥ ಮಾಡಿಕೊಂಡ್ರೆ ನಂತರ ನಿಮಗೆ ಅದನ್ನು ಎಲ್ಲವನ್ನು ಕೂಡ ಬರೀತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಜಮೀನ್ದಾರ ಪದ್ಧತಿಯ ಪರಿಣಾಮ ಏನಾಯಿತು ಎನ್ನುವಂಥದ್ದನ್ನು ಕೂಡ ಜೊತೆಗೆ ಓದ್ಕೊಳ್ಳಿ ಸ್ನೇಹಿತರೆ. ಆಡಳಿತಾತ್ಮಕ ಪರಿಣಾಮ ಇರ್ಬೋದು, ರಾಜಕೀಯ ಪರಿಣಾಮ, ಆರ್ಥಿಕ ಪರಿಣಾಮ, ಸಾಮಾಜಿಕ ಪರಿಣಾಮ, ಇದನ್ನು ಕೂಡ ಓದ್ಕೊಳ್ಳಿ. ಇದರಿಂದ ಏನಾಗ್ತದೆ ಅಂದರೆ, ಒಂದು ವೇಳೆ ಕಾರ್ನವಾಲಿಸ್ನ ಆಡಳಿತ ಸುಧಾರಣೆಗಳನ್ನು 15 ಅಂಕಕ್ಕೆ ಕೊಟ್ಟಾಗ ನಿಮಗೆ 4ರಿಂದ 5 ಪುಟದಷ್ಟು ಬರೆಯುವಾಗ ಆ ಪಾಯಿಂಟ್ಸ್ಗಳೆಲ್ಲ ಇದ್ದರೆ ನಿಮಗೆ 4ರಿಂದ 5 ಪುಟಗಳು ಬರೀಲಿಕ್ಕೆ ಏನೂ ಕಷ್ಟ ಅನ್ನಿಸೋದಿಲ್ಲ, ತುಂಬ ಫಾಸ್ಟಾಗಿ ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಆದಷ್ಟು ಪಾಯಿಂಟ್ಸ್ಗಳ ಕಡೆಗೆ ಗಮನವನ್ನು ಹರಿಸಿ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಬರೀರಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯಬೇಡಿ ಸ್ನೇಹಿತರೆ. ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳು ಯಾವುದು ಅಂತ ನೋಡಿಕೊಂಡು ಅದನ್ನು ನಾನು ನಿಮಗೆ ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಒಂದು ವೇಳೆ ನಿಮಗೆ ಅಗತ್ಯವಾಗಿ ಯಾವ ವಿಷಯ ಬೇಕು ಅಂತ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಸಾಧ್ಯ ಆದರೆ ಖಂಡಿತವಾಗಿಯೂ ಕೂಡ ನಾನು ವಿವರಣೆಯನ್ನು ಕೊಡ್ತೇನೆ. ಧನ್ಯವಾದಗಳು.